ಶಾಸಕ ತನ್ವೀರ್ ಸೇಟ್ ಅವರಿಗೆ ಈ ಬಾರಿ ಸಚಿವ ಸಂಪುಟದ ಪುನರ್ರಚನೆ ಸಮಯದಲ್ಲಿ 100ಕ್ಕೆ 100ರಷ್ಟು ಸಚಿವ ಸ್ಥಾನ ನೀಡುವ ನಿರೀಕ್ಷೆ ಇದೆ ಎಂದು ಅಜೀಜ್ ಸೇಠ್ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಸೈಯದ್ ಇಕ್ಬಾಲ್ ಹೇಳಿದರು. ಮೈಸೂರಿನ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಾಸಕ ತನ್ವೀರ್ ಸೇಠ್ ಸತತ ಕಳೆದ 6 ಬಾರಿಯಿಂದಲೂ ಗೆದ್ದು ಪಕ್ಷದಲ್ಲಿ ಹಿರಿಯ ನಾಯಕರಾಗಿದ್ದಾರೆ. ಅಷ್ಟೇ ಅಲ್ಲದೆ ಕಳೆದ ಬಾರಿಯ ಸರ್ಕಾರದಲ್ಲಿ ಅವರು ಸಚಿವರಾಗಿದ್ದವರು. ಹಾಗಾಗಿ ಅವರಿಗೆ ಯಾವುದೇ ಸಚಿವ ಸ್ಥಾನ ಕೊಟ್ಟರೂ ನಿಭಾಯಿಸುವ ಶಕ್ತಿ ಇದೆ. ಈ ಬಾರಿ ಸಚಿವ ಸಂಪುಟ ಪುನರ್ರಚನೆ ಸಮಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಂದಲೇ ಶಾಸಕ ತನ್ವೀರ್ ಸೇಠ್ ಹೆಸರು ರವಾನೆಯಾಗಿರುವುದು ನಮಗೆಲ್ಲ ಖುಷಿ ಕೊಟ್ಟಿದ್ದು, ಈ ಬಾರಿ ಅವರು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುವ ನಿರೀಕ್ಷೆ ಇದೆ. ನಾವು ಮನವಿ ಮಾಡಿಕೊಳ್ಳುವುದೇನೆಂದರೆ ಅವರಿಗೆ ಯಾವುದೇ ಮಂತ್ರಿಗಿರಿ ಕೊಟ್ಟರೂ ನಿಭಾಯಿಸುತ್ತಾರೆ. ಹಾಗಾಗಿ ಮೈಸೂರು ಜಿಲ್ಲಾ ಉಸ್ತುವಾರಿಯನ್ನು ಕೂಡ ನೀಡಬೇಕೆಂದು, ಜೊತೆಗೆ ಕಳೆದ ಬಾರಿ ಅವರು ವಕ್ಫ್, ಶಿಕ್ಷಣ ಖಾತೆಯನ್ನು ನಿಭಾಯಿಸಿದ್ದರು. ಹಾಗಾಗಿ ಈ ಬಾರಿ ಮಂತ್ರಿ ಸ್ಥಾನ ಸಿಗುವುದರಲ್ಲಿ ಸಂಶಯವಿಲ್ಲ. ಅವರಿಗೆ ಮಂತ್ರಿ ಸ್ಥಾನ ಕೊಟ್ಟರೆ ಕ್ಷೇತ್ರದ ಜನರಿಗೂ ಹೆಮ್ಮೆಯಾಗುತ್ತದೆ ಎಂದು ಮತ್ತೊಮ್ಮೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಯವರಿಗೆ ಸಚಿವ ಸ್ಥಾನ ನೀಡಬೇಕೆಂದು ಮನವಿ ಮಾಡಿದರು.
ಅದು ನಿಜ. ಹೋಗಿ ಎಲ್ಲ ಬಂದ ತಕ್ಷಣನೇ ನಮಗೆ ರಿಸಲ್ಟ್ ಬರಬೇಕಾಯ್ತು, ಸಾಹೇಬ್ರಿಗೆ ಮಿನಿಸ್ಟರ್ ಕೊಡಬೇಕಾಯ್ತು, ಕೊಟ್ಟಿಲ್ಲ. ಎಲ್ಲೋ ಒಂದು ಕಡೆ ನಮ್ಮ NR ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರಿಗೆಲ್ಲ ಮನ್ಸು ಬೇಜಾರಾಯಿತು. ಅದರಲ್ಲಿ ಒಂದು ಸ್ವಲ್ಪ ಆಗತ್ತೆ ಸುಮ್ಮನಿರಪ್ಪ ಅಂತ ಹೇಳ್ಬಿಟ್ಟು ನಮ್ಮ ಸಾಹೇಬರು ಹೇಳಿದ್ರು. ನೆಕ್ಸ್ಟ್ ಆಗತ್ತೆ, ಇವಾಗ ಆಗಿಲ್ಲ ಅಂದರೆ ಸಮಯ ಹೆಂಗಿರ್ತದೆ ಹಂಗೆ ಮಾಡಬೇಕು, ನಾವಾಗಿ ಕೇಳಬಾರ್ದು, ಅವರೇ ಕೊಡ್ತಾರೆ ಪಕ್ಷದ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದು ಕಡೆ ಹೇಳಿದರು. ಆಯಿತು ಅಂತ ಒಪ್ಕೊಂಡೆ. ಇವಾಗ ಸಮಯ ಬಂದಿದೆ, ಅವ್ರಿಗೆ 100% ಈ ಸತಿ ಮಿನಿಸ್ಟ್ರಿ ಕೊಡ್ತಾರೆ ಅಂತ ನಂಬಿಕೆ ಇದೆ. ಮತ್ತು ಅವ್ರ ಹೆಸರೂ ಹೋಗಿದೆ ಹೈಕಮಾಂಡ್ಗೆ. ನಮ್ಮ ಸಿದ್ದರಾಮಯ್ಯ ಅವರಾಗಲಿ, DK ಅವರಾಗಲಿ ಎಲ್ಲ ಅವ್ರಿಗೆ ಇನ್ಸ್ಪೈರ್ಸ್ ಮಾಡವ್ರೆ, ಕೊಡಬೇಕು, ಸೀನಿಯಾರಿಟಿ ಇದೆ, 6 ಸತಿ ಗೆದ್ದವ್ರೆ ಅಂತ ಹೇಳ್ಬಿಟ್ಟು ತುಂಬ ಖುಷಿ ಆಯಿತು. ಆಗ ಟೈಮಲ್ಲಿ 100% ಆಗುತ್ತೆ. ಎಲ್ಲ ಒಂದು ಕಡೆ ಕೇಳ್ತಾ ಇದೀವಿ ಡಿಸ್ಟಿಕ್ ಇನ್ಚಾರ್ಜು ಮತ್ತು ಎಜುಕೇಷನ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು, ಎಲ್ಲ ಒಂದು ಕಡೆ KSRTC ಕೊಡ್ತಾರೆ ಅಂತಲೂ ಕೇಳಿದ್ವಿ, ಎಲ್ಲ ಒಂದು ಕಡೆ ಹೋಮ್ ಮಿನಿಸ್ಟ್ರು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾವ್ರೆ. ಯಾವ ಮಿನಿಸ್ಟ್ರು ಕೊಟ್ಟರು ಸಂತೋಷ, ಅವರು ನಿಭಾಯಿಸ್ತಾರೆ. ಅದಕ್ಕೆ ಅವ್ರಿಗೆ ತುಂಬ ಅದನ್ನ ಬಗ್ಗೆ ಹೇಳಂಗಿಲ್ಲ, ಎರಡೇ ಮಾತಿಲ್ಲ, ಕೆಲಸ ಮಾಡ್ತಾರೆ. ಆದರೆ ವಕ್ಫ್ ಬೋರ್ಡು ಸಮಸ್ಯೆ ಇದೆ. ವಕ್ಫ್ ಬೋರ್ಡ್ ಮಿನಿಸ್ಟ್ರು ಕೊಟ್ಟರೆ ಇನ್ನೂ ಅವ್ರಿಗೆ ತುಂಬ ಅದನ್ನ ಬಗ್ಗೆ ಅನುಭವ ಇದೆ, ಭಾಳ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಯಾವ ಮಿನಿಸ್ಟ್ರು ಕೊಟ್ಟರು ಅವ್ರು ನಿಭಾಯಿಸ್ಕೊಳ್ಳೋಕ್ಕೆ ಅವ್ರಿಗೆ ಕೆಪಾಸಿಟಿ ಇದೆ. ಮುಂದಿನ ದಿನ ಅವ್ರಿಗೆ ಮಿನಿಸ್ಟ್ರು ಕೊಟ್ಟರೆ ವಕ್ಫ್ ಬೋರ್ಡು ಸೇರಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾವು ಕೇಳ್ತೀವಿ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಸೀನಿಯಾರಿಟಿ ಇವಾಗ ಹೈಕಮಾಂಡ್ ಅವರೆಲ್ಲ, ಸಿದ್ದರಾಮಯ್ಯ ಅವರಾಗಲಿ, DK ಅವರಾಗಲಿ, ಖರ್ಗೆ ಸಾಹೇಬರು ಆಗಲಿ, ಅವರೆಲ್ಲ ಏನು ಡಿಸಿಷನ್ ತಗೋರೋ ಅದಕ್ಕೆ ಅವ್ರು ಕೆಲಸ ಮಾಡೋಕ್ಕೆ ಅನುಕೂಲ ರೆಡಿ ಇದ್ದಾರೆ ಅವರು. ನಮಗೂ ಎಲ್ಲ ಒಂದು ಕಡೆ ಕಾರ್ಯಕರ್ತರಿಗೆ ಒಳ್ಳೇದಾಗತ್ತೆ, ಅವ್ರಿಗೆ ಕೊಟ್ಟರೆ ಅಂತ ಹೇಳ್ಬಿಟ್ಟು ಖುಷಿನೂ ಆಗುತ್ತೆ. ನಮ್ಮ NR ಚಿತ್ರದಲ್ಲಿ ಯಾರು ಸತಿ ಗೆಲ್ಸಿರೋಲ್ಲ ಜನ, ಅವ್ರಿಗೂ ಒಂಥರ ಖುಷಿ ಆಗುತ್ತೆ. ಬಿಡಪ್ಪ, ನಾವು ಗೆಲ್ಸಿದ್ದಕ್ಕೆ ನಮಗೆ ಒಂದು ನಮ್ಮ ಮೈಸೂರಲ್ಲಿ ತನ್ವೀರ್ ಸೇಟ್ ಅವ್ರಿಗೆ ಯಾವಾಗಲೂ ಮಿನಿಸ್ಟ್ರಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಖುಷಿ ಆಗುತ್ತೆ.
ಒಂದು ವೇಳೆ ಕೊಡಲಿಲ್ಲ ಅಂದ್ರೆ ಈ ಒಂದು ವೇಳೆ ಈ ಬಾರಿನೂ ಕೈ ಬಿಟ್ಟರೆ ಯಾವ ನಿಮ್ಮ ನಿಲುವು?
ಹಾಂ, ಇಲ್ಲ, ಯಾವ ಕಾರಣಕ್ಕೂ ಕೈ ಬಿಡಲ್ಲ ಅಂತ ಹೇಳ್ಬಿಟ್ಟು ಗೊತ್ತಿದೆ. ಆ ದೇವ್ರ ಮೇಲೆ ನಮಗೆ ನಂಬಿಕೆ ಇದೆ. ಆದರೆ ನಮ್ಮ DK ಸಾಹೇಬರು, ಸಿದ್ದರಾಮಯ್ಯ ಅವ್ರ ಮೇಲೆ ತುಂಬ ನಂಬಿಕೆ ಇದೆ. ಅವ್ರು ಯಾವ ಕಾರಣಕ್ಕೂ ಈ ಸತಿ ತನ್ವೀರ್ ಸೇಟ್ ಅವ್ರ ಕೈ ಬಿಡಲ್ಲ ಅಂತ ಹೇಳ್ಬಿಟ್ಟು ತುಂಬ ನಂಬಿಕೆ ಇದೆ.
ಕಳೆದ ಬಾರಿನೂ ಕೂಡ ಇದೇ ರೀತಿ ತುಂಬ ಆಸೆ ಇಟ್ಕೊಂಡು ಕೈ ಮೀರೋಯಿತು.
ಈ ಸತಿ ಆ ಥರ ಆಗಲ್ಲ. ಯಾಕಂತ ಹೇಳಿದ್ರೆ ಇವರೇ ಹೆಸರು ಕಳಿಸಿರೋದು ಹೈಕಮಾಂಡ್ಗೆ. ಹೈಕಮಾಂಡಲ್ಲಿ ಇವ್ರು ಏನು ಪಟ್ಟಿ ಕಳಿಸ್ತಾರೆ, ಆ ಪಟ್ಟಿಯಲ್ಲಿ 100% ಕೆಲಸ ಆಗುತ್ತೆ. ಯಾವ ಕಾರಣಕ್ಕೂ ಈ ಸತಿ ಮಿಸ್ ಆಗಲ್ಲ. ಮತ್ತು 6 ಸತಿ ಗೆದ್ದವ್ರೆ, ಸೀನಿಯಾರಿಟಿ ಇದೆ, ಅವ್ರೆಲ್ಲ ಥರ ನಿಭಾಯಿಸ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಿದೆ ಅವ್ರಿಗೆ. ಈ ಸತಿ ಮಿಸ್ ಆಗಲ್ಲ. ಆ ದೇವ್ರ ಮೇಲೆ ನಮ್ಗೆ ಗೊತ್ತಿದೆ. ಆ ಚಾಮುಂಡಿ ಅಮ್ಮ ಈ ಸತಿ ನಮ್ಮ ಕೈ ಬಿಡಲ್ಲ ಅಂತ ನಂಬಿಕೆ ಇದೆ.